ಇಪ್ಪತ್ನಾಲ್ಕನೇ ತಾರೀಕು ಚನ್ನಗಿರಿಯ ಮೆಡಿಕಲ್ ಶಾಪ್ ನಡೆಸ್ತಾ ಇರುವಂತಹ ದಾವಣಗೆರೆ ವಾಸಿ ಅಮ್ಜದ್ ಅನ್ನುವಂತಹ ವ್ಯಕ್ತಿಯಿಂದ ಬಂಧನ ಮಾಡಿದೆ ಮೋಸ್ಟ್ ಕ್ರಿಮಿನಲ್ ಅತ್ಯಂತ ಹೀನಾಯವಾಗಿ ರಾಕ್ಷಸಿ ಪ್ರವೃತ್ತಿಯ ಮಾನಸಿಕತೆ ಇರುವಂತಹ ಈ ಅಂಜದ್ ನೂರಾರು ಹುಡುಗಿಯರನ್ನ ಮಹಿಳೆಯರು ಕಾಲೇಜ್ ವಿದ್ಯಾರ್ಥಿನಿಯರು ಶಾಲಾ ವಿದ್ಯಾರ್ಥಿನಿಯರು ಇವರು ಯಾರನ್ನೂ ಬಿಟ್ಟಿಲ್ಲ ಬಹಳ ದೊಡ್ಡ ಸ್ಕ್ಯಾಂಡಲ್ ಇದೆ ಎರಡು ಮದುವೆ ಆಗಿದ್ದಾರೆ ಮೂರು ಜನ ಹೆಣ್ಮಕ್ಕಳಿದ್ದಾರೆ ಐವತ್ತಾರು ವಯಸ್ಸು ಅಪ್ರಾಪ್ತ ಕಾಲೇಜ್ ಹೈಸ್ಕೂಲಿನ ಹುಡುಗಿಯರನ್ನು ಬಿಟ್ಟಿಲ್ಲ ಮತ್ತು ಬರೋ ಬರೀ ಅತ್ಯಾಚಾರ ಅಷ್ಟೇ ಅಲ್ಲ ಅವರ ವಿಡಿಯೋಗಳನ್ನು ವ್ಯವಸ್ಥಿತವಾಗಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಇದು ನಡೆದಂತಹ ಘಟನೆ ಇದರ ಹಿಂದೆ ಯಾವುದೋ ಒಂದು ಸಂಘಟನೆ ಯಾವುದೋ ಒಂದು ಶಕ್ತಿ ಕೆಲಸ ಮಾಡ್ತಾ ಇದೆ ಸಂಶಯ ಬರ್ತಾ ಇದೆ ಮೆಡಿಕಲ್ ಇದನ್ನ ಅದರ ಹಿಂದೆ ಇರುವಂತ ಅವನಿಗೆ ಜಾಗದಲ್ಲಿ ಎಲ್ಲಾ ರೀತಿಯ ವ್ಯವಹಾರಗಳನ್ನ ಮಾಡ್ತಾ ಅವನು ಮೆಡಿಕಲ್ ಬರುವಂತ ಎಲ್ಲಾ ಹುಡುಗಿಯರದ್ದು ಮಹಿಳೆಯರದು ಫೋಟೋ ತಗೊಳ್ಳೋದು ತಗೊಳ್ಳೋದು ಬಸ್ ನಲ್ಲಿ ಓಡಾಡೋದಾಗಿ ಫೋಟೋ ತಗೊಳ್ಳೋದು ಸ್ನಾನದ ಫೋಟೋಗಳು ಮತ್ತು ನೇರವಾಗಿ ಅತ್ಯಾಚಾರ ಮಾಡುವಂತ ಫೋಟೋಗಳು ಕೂಡ ವಿಡಿಯೋಗಳು ಕೂಡ ಇದ್ದಾವೆ ನಮ್ಮ ಒಬ್ಬ ಕಾರ್ಯಕರ್ತನೇ ಅದನ್ನು ಕಂಡು ಹಿಡಿದು ಪೊಲೀಸರಿಗೆ ಒಪ್ಪಿಸಿ ಇಮಿಡಿಯೇಟ್ ಬಂಧನವನ್ನು ಮಾಡಿದೆ ಈಗಾಗಲೇ ಎಂಬತ್ತು ವಿಡಿಯೋಗಳಿದ್ದಾವೆ ಅಂದ್ರೆ ಇದೊಂದು ಬಹಳ ದೊಡ್ಡ ಸ್ಕ್ಯಾಂಡಲ್ ಇದೆ ಈಗಾಗಲೇ ಬಂಧನ ಮಾಡಿದರೆ ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ ಗೆ ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ ಆದರೆ ಬರೇ ಬಂಧನ ಅನ್ನುವಂತಹದ್ದು ಅಷ್ಟಕ್ಕೆ ನಿಲ್ಬೇಡಿ ದಯವಿಟ್ಟು ಈ ಪ್ರಕರಣವನ್ನ ಗಂಭೀರವಾಗಿ ಬಹಳ ಈ ಮಾನಸಿಕತೆ ಇದೆ ಅಂದ್ರೆ ಈ ಪ್ರವೃತ್ತಿ ಈ ರಕ್ಷಿಸಿ ಪ್ರವೃತ್ತಿಯ ಮಾನಸಿಕತೆಗೆ ಎಲ್ಲೋ ಒಂದು ಕಡೆಗೆ ತಡಿಬೇಕಾಗಿತ್ತು ಅದು ಯಾವುದೇ ಜಾತಿಯವನ್ ಇರಲಿ ಯಾವುದೇ ಧರ್ಮದವನಿರ್ಲಿ ಯಾವುದೇ ಸಂಘಟನೆಯವನ್ನಿರಲಿ ಈ ರೀತಿಯ ಭಯಾನಕವಾದಂತಹದ್ದು ಪ್ರವೃತ್ತಿಗೆ ಎಲ್ಲೋ ಒಂದು ಕಡೆ ಸರಿಯಾಗಿ ಶಿಕ್ಷೆ ಕೊಟ್ಟು ಎಂಡ್ ಮಾಡಿದರೆ ಮಾತ್ರ ಮುಂದಿನ ದಿನಗಳಲ್ಲಿ ನಮ್ಮ ಹಿಂದೂ ಹುಡುಗಿಯರಿರ್ಬೋದು ಅಥವಾ ಎಲ್ಲಾ ಮಹಿಳೆಯರು ಸುರಕ್ಷಿತವಾಗಿರ್ತಾರೆ ನೋಡಿ ಎಷ್ಟು ಬೇಜವಾಬ್ದಾರಿ ಅಂತನ್ನುವಂತ ಸರ್ಕಾರದ್ದು ಪೊಲೀಸ್ ಡಿಪಾರ್ಟ್ಮೆಂಟ್ ಅಂತ ಒಂದು ಹೇಳ್ತಾ ಇದೀನಿ ಎರಡು ವರ್ಷದ ಹಿಂದೆ ಮೊದಲನೇ ಪತ್ನಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಇದೇ ರೀತಿಯ ವಿಡಿಯೋಗಳನ್ನ ಇದೇ ರೀತಿ ಮಾಡ್ತಾ ಇರುವಂತಹ ತನ್ನ ಗಂಡನ ವಿರುದ್ಧನೇ ಕಂಪ್ಲೇಂಟ್ ಕೊಟ್ಟಾಗ ರಾಜಿ ಮಾಡಿ ಕಳಿಸ್ಬಿಟ್ಟಿದ್ದಾರೆ ಅವಾಗಲೇ ಅವರನ್ನು ಹತ್ತು ಬಸ್ ನಲ್ಲಿಟ್ಟು ಸರಿಯಾಗಿ ಶಿಕ್ಷೆ ಕೊಟ್ಟಿದ್ರೆ ಈ ಎರಡು ವರ್ಷದಲ್ಲಿ ಏನೇನು ಘಟನೆಗಳಾಗಿದಾವೆ ಅದಾಗ್ತಾ ಇರ್ಲಿಲ್ಲ ಎಷ್ಟು ಬೇಜ್ತಾ ಇದ್ದೀವಿ ಎಷ್ಟು ಹಗುರವಾಗಿ ತೋಳ್ತಾ ಇದ್ದಾರೆ ಈ ನಾನ್ ನಾನು ಯಾರು ನೀವು ರಾಜಿ ಮಾಡಿ ಬಿಟ್ಟು ಕೊಡ್ತೀವಿ ನಿಮ್ಮ ನಿಮ್ಮ ಹೆಣ್ಣು ಮನೆಯಲ್ಲಿ ಹೆಣ್ಮಕ್ಳ ಇದ್ದಾರೋ ನಿಮ್ಮ ಹೆಂಡತಿ ನಿಮ್ಮ ಮಕ್ಕಳು ನಿಮ್ ತಂಗಿ ಇದಾರ ಇಲ್ಲೋ ಅವರು ಅವರನ್ನೇ ನೀವು ಈ ಮೆಡಿಕಲ್ ಇದಕ್ಕೆ ಕಳಿಸಿದ್ರೆ ಏನಾಗ್ತಿತ್ತು ಅಂತ ಯೋಚನೆ ಮಾಡ್ಬೇಕ ಯಾವ ಘಟನೆಯನ್ನು ಹಗುರವಾಗಿ ತಗೊಳ್ತೀರಿ ಯಾವ ಘಟನೆಯನ್ನು ನಿರ್ಲಕ್ಷ್ಯ ಮಾಡ್ತಾ ಅಂತ ಒಂದು ಕಲ್ಪನೆ ಮೇಡಮ ಸೊ ನೋಡಿ ಇಷ್ಟು ಅಮಾಯಕರು ಇವತ್ತು ಬಲಿಯಾದ ಮತ್ತಿ ಇದು ವ್ಯವಸ್ಥಿತವಾಗಿ ನಡೀತಾ ಇದೆ ನಿರಂತರವಾಗಿ ನಡೀತಾ ಇದೆ ಅಲ್ಲಿಯ ಜನಗಿರಿ ಹೇಳೋ ಪ್ರಕಾರ ಹತ್ತು ವರ್ಷದಿಂದ ನಡೀತಾ ಇದೆ ಅಂತ ಹೇಳ್ತಾರೆ ಹಗರವಾಗಿ ತಗೋಳಬಾರದು ಅಂತ ಸರ್ಕಾರಕ್ಕೂ ಹೇಳ್ತಾ ಇದ್ರಿ ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಹೇಳ್ತಾ ಇದ್ರಿ ನಾಳೆ ಬೇಲ್ ಸಿಗುವ ಹಾಗೆ ಮಾಡಕ್ಕೆ ಹೋಗ್ಬೇಡಿ ಯಾವುದೋ ದುಡ್ಡಿನ ಆಸೆ ಒಂದು ಲಕ್ಷ ಕೊಡ್ತಾನೆ ಎರಡು ಲಕ್ಷ ಕೊಡ್ತಾನೆ ಹತ್ತು ಲಕ್ಷ ಕೊಡ್ತಾನೆ ಅಂತ ಹೇಳಿ ನೀವು ದುಡ್ಡಿನ ಆಸೆಗೆ ಲೂಸ್ ಕೇಸ್ ಮಾಡಕ್ ಹೋಗ್ಬೇಡಿ ಅಂತ ನಾನು ದಯವಿಗತಿ ಕೇಳ್ಕೊಳ್ತಾ ಇದ್ದೀನಿ ಅಂತ ಗಮನದಲ್ಲಿ ಗಮನದಲ್ಲಿಟ್ಕೊಳ್ಳಿ ಸಮಾಜದಲ್ಲಿ ನಮ್ಮ ಹೆಣ್ಣು ಮಕ್ಕಳು ಗೌರವಯುತವಾಗಿ ಬದುಕಬೇಕಾಗಿದೆ ಸುರಕ್ಷಿತವಾಗಿ ಬದುಕಬೇಕಾಗಿದೆ ಅದಕ್ಕೆ ಡಿಪಾರ್ಟ್ಮೆಂಟ್ ಹೇಳ್ತಾ ಇದೇನೆ ನಾವು ಡಿಪಾರ್ಟ್ಮೆಂಟ್ ನವರು ನೀವು ಬಿಗಿಯಾಗಿ ಸರಿಯಾಗಿ ವ್ಯವಸ್ಥಿತವಾಗಿ ಅವರನ್ನು ಗಲ್ಲಿ ಶಿಕ್ಷೆ ಹಾಗೂ ಹಾಗೆ ನೀವು ಮಾಡಿದರೆ ಕೋರ್ಟ್ ಅದಕ್ಕೆ ತಕ್ಕ ಹಾಗೆ ಸರಿಯಾಗಿ ಉತ್ತರ ಕೊಡುತ್ತೆ ಇಲ್ಲಾದ್ರೆ ಇಲ್ಲೇ ಇಲ್ಲೇ ವ್ಯವಸ್ಥಿತವಾಗಿ ಇದು ಮಾಡಕ್ ಹೋಗ್ಬೇಡಿ ಈಗಾಗಲೇ ಪೋಕ್ಸೋ ಕೇಸ್ ಹಾಕಿದ್ದಾರೆ ಮತ್ತು ಸುಮಾರು ಎಂಟತ್ತು ಶಿಕ್ಷಣಗಳನ್ನು ಹಾಕಿದ್ದಾರೆ ನಾನು ಅಭಿನಂದನೆಗಳನ್ನು ಹೇಳ್ತಾ ಇದ್ದೆ ಆದ್ರೆ ಮುಂದಿನ ಇನ್ನೂ ಸಾಕಷ್ಟು ಪ್ರೊಸೆಸ್ ಇದೆ ಅದು ಆ ಪ್ರೊಸೆಸ್ಗಳಲ್ಲಿ ಸಾಕ್ಷಿಗಳು ಆ ವಿಡಿಯೋ ವಿಡಿಯೋ ಸಂಬಂಧಪಟ್ಟಂತ ಎಲ್ಲ ದಾಖಲೆಗಳು ಬೇಕಾದಷ್ಟಿದೆ ಅವನ ಹೆಂಡತಿ ಮೊದಲು ಕೊಟ್ಟಂತ ಕಂಪ್ಲೇಂಟ್ ಅನ್ನು ಕೂಡ ಇದರಲ್ಲಿ ಬರಬೇಕು ಅಂತ ನಾನು ಹೇಳ್ತಾ ಇದ್ದೇನೆ ಈಗ ಮೊದಲೇ ಹೆಂಡತಿ ಡೈವರ್ಸ್ ತಗೊಂಡಿದ್ದಾನು ವಿಚ್ಛೇದನ ತಗೊಂಡಿದ್ದಾನೆ ಆ ಹಿಂಡು ಎನ್ಕ್ವೈರಿ ಮಾಡಿ ಏನಾಗಿತ್ತು ಎಲ್ಲಿ ಯಾಕೆ ಹೇಗೆ ನೋಡಿದ್ವಿ ಎನ್ಕ್ವೈರಿ ಮಾಡಿ ಎಲ್ಲ ರಾಕ್ಷಸಿಂದ ಈ ಒಂದು ಈ ಗುಂಡ ಅಂಜದನ್ನ ಎಲ್ಲ ಹೊರಗೆ ಬರುತ್ತೆ ಇನ್ನೊಂದು ಇದ್ರ ಸಂಬಂಧಪಟ್ಟ ಹಾಗೆ ಒಂಬತ್ತು ಜನ ಜನಗಿರಿಯ ಮುಸ್ಲಿಂ ಹುಡುಗರು ಇವರನ್ನು ಬಚಾವ್ ಮಾಡೋ ಸಭವಾಗಿ ಎತ್ಕೊಂಡು ಹೋಗ್ತಾ ಇತ್ತು ಇವರನ್ನು ಪರಾರಿ ಮಾಡಿ ನಿನ್ನ ನಿಮ್ಗೆ ಯಾವುದೇ ರೀತಿ ಅರೆಸ್ಟ್ ಆಗದೆ ಇರುವ ನೋಡ್ಕೊಳ್ತೀವಿ ಅಂತ ಹೇಳಿ ಅವನಿಗೆ ಸಹಕಾರವನ್ನು ಕೊಟ್ಟಿದ್ದಾರೆ ಆ ಒಂಬತ್ತು ಜನರದ್ದು ಎಂಕ್ವೈರಿ ಆಗ್ಬೇಕು ಬಂಧನ ಆಗ್ಬೇಕು ಸೊ ಅವರು ಇದಕ್ಕೆ ಏನ್ ಸಂಬಂಧ ಇಲ್ಲ ಅವನೇ ಯಾಕೆ ಬಚಾವ್ ಮಾಡ್ತೀರಿ ಹಾಗಾಗಿ ನಾವು ಯಾವ್ದು ಏನಾದ್ರು ಬಾ ಅದರಲ್ಲಿ ಇವನಿಗೂ ಏನಾದರೂ ಆ ಸಂಬಂಧಪಟ್ಟಂತ ಕೈ ಜೋಡಿಸಿದ್ದಾರೆ ಇವರು ಒಂಬತ್ತು ಜನ ಇದ್ದಾರೆ ಇದರೊಳಗೆ ನನಗೆ ಈಗ ಆರು ಜನರದ್ದು ಹೆಸರು ಕೂಡ ಗೊತ್ತಾಗಿದೆ ಅಫ್ರೀದ್ ಸಿದ್ದಿಕ್ ಕನ್ನೂ ಶೌಕತ್ ಮುಜು ಮೈನುದ್ದೀನ್ ಈ